ಹಾಯ್ ಮಕ್ಕಳ, ನಾನು ನಿಮ್ಮ ಪಪೆಟ್ ಪುಷ್ಪ. ನೀವು ನನ್ನ ಕತೆಗಳನ್ನು ಕೇಳಿದ್ದೀರಿ ಅಲ್ವಾ? ಪ್ರಾಣಿಗಳ ಕತೆ ಕೇಳಿದ್ದೀರಾ, ಪಕ್ಷಿಗಳ ಕತೆ ಹೇಳಿದ್ದೀರಿ, ಹಾಗೆ ರಾಜನ ಕತೆನೇ ಹೇಳಿದ್ದೀನಿ. ಈ ದಿನ ನಾನು ಭಕ್ತಿಯ ಕಥೆಯನ್ನು ಹೇಳ್ತೀನಿ. ಎಲ್ಲರೂ ಒಂದ್ಸರಿ ನಮಸ್ಕಾರವನ್ನು ಮಾಡಿ. ಭಕ್ತಿ ಕಥೆನ ಹೇಳ್ತೀನಿ, ಕೇಳ್ತೀರಿ ಅಲ್ವಾ? ಆ ಕತೆ ಹೆಸರೇನಪ್ಪ ಅಂದರೆ ಕೋಳೂರ ಕೊಡಗೂಸು ಅಂತೇಳಿ. ಕೋಳೂರು ಅಂತಕ್ಕಂಥ ಊರಿರ್ತದೆ. ಅಲ್ಲಿ ಶಿವದೇವ ಅನ್ನೋವಂಥ ಒಬ್ಬ ಭಕ್ತ ಇರ್ತಾನೆ. ಅವನು ಶಿವನ ಭಕ್ತ. ಅವನ ಕೆಲಸ ಏನಪ್ಪ ಶಿವದೇವನ ಕೆಲಸ ಅಂತಂದರೆ ಪ್ರತಿದಿನ ಶಿವನ ದೇವಾಲಯಕ್ಕೆ ಹೋಗೋದು, ಶಿವನಿಗೆ ಪೂಜೆಯನ್ನು ಮಾಡೋದು, ಮತ್ತು ಒಂದು ಬಟ್ಲಲ್ಲಿ ಹಾಲು ತಗೊಂಡು ಅವನಿಗೆ ನೈವೇದ್ಯವನ್ನು ಮಾಡೋದು. ಈ ರೀತಿಯಾಗಿ ದಿನನಿತ್ಯದ ಕಾರ್ಯಗಳು ಅವನಿಗೆ ನಡೀತಾ ಇರುತ್ತೆ. ಒಂದಿನ ಏನಾಗುತ್ತಪ್ಪ ಅಂದರೆ ಅವನೆಲ್ಲೋ ಬೇರೆ ಊರಿಗೆ ಹೋಗ್ಬೇಕಾಗಿರುತ್ತೆ. ಹಾಗಾದರೆ ಆ ದಿನ ಶಿವನ ಪೂಜೆ ಮಾಡೋರು ಯಾರು ಅಂತ ಯೋಚನೆ ಮಾಡಿ ಅವನ ಮಗಳು ಕೊಡಗೂಸು ಇರ್ತಾಳೆ. ಆಗ ಮಗಳನ್ನ ಕರೀತಾನೆ ಅವನು, ನೋಡಮ್ಮ ಕೊಡಗೂಸು, ನಾನು ಈ ದಿನ ಬೇರೆ ಊರಿಗೆ ಹೋಗ್ತಾ ಇದ್ದೀನಿ, ನೀನು ಈ ದಿನ ಶಿವನ ಪೂಜೆಯನ್ನು ಮಾಡಬೇಕಮ್ಮ, ಶಿವಾಲಯಕ್ಕೆ ಹೋಗ್ಬಿಟ್ಟು ಅಂತ ಹೇಳ್ತಾನೆ. ಅದಕ್ಕೆ ಅವಳು ಸ್ಕೂಲ್ಗೆ ಹೋಗು, ಇಲ್ಲ ಇಲ್ಲಪ್ಪ ನಾನು ದೇವಸ್ಥಾನಕ್ಕೆ ಹೋಗಲ್ಲ, ನಾನು ಪೂಜೆನೂ ಮಾಡಲ್ಲ, ನಾನು ಶಾಲೆಗೆ ಹೋಗಬೇಕು ಅಂತೇಳಿ ಹಠ ಮಾಡ್ತಾಳೆ. ಚಿಕ್ಕ ಹುಡುಗಿ ಅಲ್ವಾ ಅವಳು. ನೋಡಮ್ಮ, ನೀನು ಶಿವನಿಗೆ ಈ ದಿನ ಪೂಜೆ ಮಾಡಿದರೆ ನೀನು ನನ್ನ ಊರಿಗೆ ಹೋಗ್ತೀನಲ್ಲ, ಅಲ್ಲಿಂದ ಬರುವಾಗ ನಿನಗೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಹೊಸ ಬಟ್ಟೆ, ಏನೇನು ಬೇಕು ಎಲ್ಲ ತಿಂಡಿಗಳನ್ನು ತರ್ತೀನಪ್ಪ ಅಂತ ಹೇಳ್ತಾನೆ. ಮಕ್ಕಳಿಗೆ ತಿಂಡಿಗಳಂದ್ರೆ ಇಷ್ಟ ಅಲ್ವಾ? ಹಾಗಾಗಿ ಹೌದೇನಪ್ಪ, ನನಗೆಲ್ಲ ತಿಂಡಿ ತರ್ತೀಯ ನೀನು, ಜೊತೆಗೆ ಚಾಕ್ಲೇಟು ತರಬೇಕಪ್ಪ ಅಂತಾನೆ. ಆಯ್ತಮ್ಮ, ಎಲ್ಲನೂ ತರ್ತೀನಿ, ಈ ದಿನ ಪೂಜೆ ಮಾಡ್ತೀಯಲ್ವಾ ನೀನು ಅಂತ ಹೇಳ್ತಾನೆ. ಆಯ್ತಪ್ಪ ಅಂತ ಒಪ್ಕೋತಾಳೆ. ಅವನು ಬೇರೆ ಊರಿಗೆ ಹೋಗ್ತಾನೆ ಶಿವದೇವ. ಈಗ ಕೊಡಗೂಸು ಈ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಬೇಕು. ಅವಳು ಏನು ಮಾಡ್ತಾಳೆ, ಅವಳ ತಂದೆ ಪೂಜೆ ಮಾಡೋದನ್ನು ಪ್ರತಿದಿನ ನೋಡ್ಕೊಂಡಿರ್ತಾಳೆ, ಏನೇನು ತೊಗೊಂಡು ಹೋಗ್ತಾನೆ, ಹೇಗೆ ಪೂಜೆ ಮಾಡ್ತಾನೆ ಅಂತೇಳಿ ನೋಡಿಕೊಂಡು ಆಗ ಅವಳು ಒಂದು ಬಟ್ಲಲ್ಲಿ ಹಾಲನ್ನು ಕಾಯಿಸ್ಕೋತಾಳೆ, ಹೂವು ಹಣ್ಣು ಕಾಯಿ ಎಲ್ಲವನ್ನು ತೊಗೊಂಡು ಹೋಗ್ತಾಳೆ. ತಗೊಂಡೋಗಿ ಶಿವನಿಗೆ ಎಲ್ಲ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡಿ ನಿಂತ್ಕೋತಾಳೆ. ಯಾಕೆ ನಿಂತ್ಕೋತಾಳೆ ಅಂದರೆ ಶಿವ ಹಾಲು ಕುಡಿಬೇಕಲ್ಲ ಅಲ್ಲಿ. ಹಾಗೆ ಅವಳು ನೋಡ್ತಾಳೆ, ಇಲ್ಲಿ ಹಾಲೆಲ್ಲ ಹಾಗೆ ಇದೆಯಲ್ಲ, ಶಿವ ಕುಡ್ದೇ ಇಲ್ವಲ್ಲ ಅಂತ ನೋಡ್ತಾಳೆ. ಅವಳು ಏನಂದ್ಕೊಬಿಟ್ಟಿರ್ತಾಳೆ, ಪ್ರತಿದಿನ ನಾವಪ್ಪ ಶಿವನಿಗೆ ಹಾಲನ್ನು ನೈವೇದ್ಯ ಮಾಡಿದಾಗ ಶಿವ ಕುಡ್ದಿರ್ತಾನೆ ಅಂತ ಅಂದ್ಕೊಬಿಟ್ಟಿರ್ತಾಳೆ ಅವಳು. ಏನು ಇವತ್ತು ಶಿವ ಹಾಲನ್ನೇ ಕುಡ್ದಿಲ್ವಲ್ಲ, ನಾ ಇಟ್ಟಿರೋ ಹಾಲು ಹಾಗೆ ಇದೆಯಲ್ಲ ಅಂತ ಯೋಚನೆ ಮಾಡ್ತಾಳೆ. ಆಮೇಲೆ ಸ್ವಲ್ಪ ಹೊತ್ತು ನೋಡ್ತಾಳೆ, ಏನು ಈಗಲೂ ಕುಡ್ದೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು, ಯಾಕಪ್ಪ ಶಿವ ಇವತ್ತು ಹಾಲೇ ಕುಡಿತಿಲ್ವಲ್ಲ ನೀನು, ನಾನು ಚೆನ್ನಾಗಿ ಕಾಯಿಸಿಲ್ವಾ, ಅಥವಾ ನಾನು ಚಿಕ್ಕ ಮಗು ಅಂತೇಳಿ ನೀನು ಕುಡಿತಾ ಇಲ್ವಾ, ಯಾಕೆ ನೀನು ಕುಡಿತಾ ಇಲ್ವಲ್ಲ, ಓ ನಾನಿದ್ರೆ ನಿನಗೆ ನಾಚಿಕೆ ಅಲ್ವಾ, ನಾನು ಆ ಕಡೆಗೆ ಹೋಗ್ತೀನಿ ಕುಡಿತೀಯ ನೀನು ಅಂತ ಹೇಳ್ಬಿಟ್ಟು ಅಲ್ಲಿ ದೇವಸ್ಥಾನ ಅಂದರೆ ಕಂಬಗಳೆಲ್ಲ ಇರ್ತಾವಲ್ಲ, ಕಂಬದ ಮನೆಗೆ ಹೋಗಿ ಹಿಂಗೆ ಅವಸ್ಕೊಂಡು ನೋಡ್ತಾ ಇರ್ತಾಳೆ, ಕುಡಿತಾನೋ ಅಲ್ವೋ ಕುಡಿತಾನೆ ಅಲ್ವೋ. ಹಾಗೂ ಕುಡಿಯೋದಿಲ್ಲ ಶಿವ. ಅವಳಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಶಿವ ಹಾಲೇ ಕುಡಿಯಲ್ವಲ್ಲ, ನಾವಪ್ಪ ಬಂದರೆ ಏನು ಹೇಳೋದು, ಹಾಲೇ ಕುಡಿಸಿಲ್ಲ ನೀನು ಶಿವನಿಗೆ, ಸರಿಯಾಗಿ ನೈವೇದ್ಯ ಮಾಡಿಲ್ಲ ಅಂತ ಬೈತಾರಲ್ಲ ನಾವಪ್ಪ, ಏನು ಮಾಡೋದು ಅಂತ ಅವಳು ಯೋಚನೆಯನ್ನು ಮಾಡ್ತಾಳೆ. ಆಗ ಶಿವನ ಹತ್ರ ಭಕ್ತಿಯಿಂದ ಬೇಡ್ಕೊಳ್ತಾ ಇನ್ನೊಂದು ಹಾಡು ಹೇಳ್ತಾಳೆ, ನೀಡು ಶಿವ ನೀಡದೀರು ಶಿವ, ಹಾಡುವುದು ನನ್ನ ಕಾಯ. ಈ ರೀತಿಯಾಗಿ ಹಾಡು ಹೇಳ್ತಾ ಹಾಡು ಹೇಳ್ತಾ ಮತ್ತೊಮ್ಮೆ ಪೂಜೆಯನ್ನು ಮಾಡ್ತಿರ್ತಾಳೆ. ಪೂಜೆಯನ್ನು ಮಾಡಿ ಮತ್ತೆ ಏನು ಹೇಳ್ತಾಳೆ ನೋಡಪ್ಪ ಶಿವ, ನೀನು ಏನಾದರೂ ಈ ದಿನ ಹಾಲು ಕುಡಿಲೇ ಇಲ್ಲ ಅಂದರೆ ನಾನು ಈ ಕಂಬಗಳಿದೆಯಲ್ಲ, ಆ ಕಂಬಕ್ಕೆ ತಲೆಯನ್ನು ಚಚ್ಕೊಂಡು ನಾನು ಪ್ರಾಣವನ್ನು ಬಿಟ್ಬಿಡ್ತೀನಿ, ನೀನು ಹಾಲು ಕುಡಿಲಿಲ್ಲ ಅಂದರೆ ಅಂತ ಹೇಳ್ತಾಳೆ. ಆಗ ಶಿವನಿಗೆ ಆಶ್ಚರ್ಯ, ಏನಿದು ಈ ಮಗು ಈ ರೀತಿ ಹೇಳ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಶಿವ ಪ್ರತ್ಯಕ್ಷ ಆಗ್ಬಿಟ್ಟು ಆ ಶಿವಲಿಂಗದಿಂದ ಪ್ರತ್ಯಕ್ಷ ಆಗಿ ಹಾಲನ್ನೆಲ್ಲ ಕುಡಿದ್ಬಿಡ್ತಾನೆ. ಅವಳಿಗೆ ಖುಷಿಯಾಗೋಗ್ಬಿಡ್ತು, ಓಹೋ ಶಿವ ಬಂದ ಕುಡ್ದ ಅಂತ ಹೇಳ್ಬಿಟ್ಟು ಶಿವನಿಗೆ ನಮಸ್ಕಾರ ಮಾಡ್ತಾಳೆ. ಮತ್ತೆ ಶಿವ ಶಿವಲಿಂಗದೊಳಗೆ ಹೋಗ್ತಾನೆ. ಅವಳು ಹಾಲಿನ ಬಟ್ಲು ಇಟ್ಕೊಂಡು ಯಥಾ ಪ್ರಕಾರ ಮನೆಗೆ ಬರ್ತಾಳೆ. ಆಗ ಅವರಪ್ಪ ಸಂತೆಯಿಂದ ಊರಿಂದ ಬರ್ತಾನೆ. ಬಂದು ನೋಡ್ತಾನೆ, ನಮ್ಮ ಕೊಡಗೂಸು ಬೊಮ್ಮ ಇಲ್ಲಿ ನೋಡು, ನಿನಗೆಲ್ಲ ತಂದಿದ್ದೀನಿ, ಚಕ್ಲಿ, ಕೋಡ್ಬಳೆ, ಚಾಕ್ಲೇಟು, ಹೊಸ ಲಂಗ ಎಲ್ಲ ತಗೊಬಂದಿದ್ದೀನಮ್ಮ, ತಗೋ ಅಂತ ಹೇಳ್ತಾನೆ. ಆಗ ಶಿವನಿಗೆ ಪೂಜೆ ಮಾಡಿದೇನಮ್ಮ ನೀನು ಇವತ್ತು ಅಂತ ಕೇಳ್ತಾನೆ. ಹೌದಪ್ಪ, ನಾನು ಶಿವನಿಗೆ ಪೂಜೆ ಮಾಡಿದೆ. ಎಲ್ಲಮ್ಮ ಹಾಲು, ನಾನು ಸುಸ್ತಾಗಿ ಬಂದಿದ್ದೀನಿ, ಹಾಲಿದ್ರೆ ಕೊಡಮ್ಮ ಸ್ವಲ್ಪ ಕುಡಿಯೋಣ ಅಂತ ಅಂತಾನೆ. ಎಲ್ಲಪ್ಪ ಶಿವ ಎಲ್ಲ ಕುಡಿದ್ನಲ್ಲಪ್ಪ ಅಂತ. ಏನೋ ನೀನೇ ಕುಡಿದ್ಬಿಟ್ಟು ಶಿವ ಕುಡ್ದ ಅಂತ ಸುಳ್ಳು ಹೇಳ್ತೀಯಾ ಅಂತ ಕೇಳ್ತಾನೆ. ಇಲ್ಲಪ್ಪ, ನಿಜವಾಗ್ಲೂ ಶಿವನೇ ಕುಡ್ದ ಕಣಪ್ಪ. ಅಯ್ಯೋ, ನಾನಿಷ್ಟು ದೊಡ್ಡವನು, ಇಷ್ಟು ವರ್ಷದಿಂದ ನಾನು ಶಿವನ ಪೂಜೆ ಮಾಡ್ತೀನಿ, ನನ್ನ ಭಕ್ತಿಗೆ ಒಲಿಯದ ಶಿವ ಹಾಲನ್ನು ಕುಡಿದವನು, ನೀನು ಇಷ್ಟೇ ಎಷ್ಟಿದೆಯಾ, ನಿನ್ನ ಭಕ್ತಿಗೆ ಒಲಿದು ಕುಡಿದ್ಬಿಟ್ನಾ ಹಾ ಅಂತ ಕೇಳ್ತಾನೆ. ಇಲ್ಲಪ್ಪ ಕುಡ್ದಪ್ಪ ಶಿವ, ಸುಳ್ಳು ಹೇಳ್ತೀಯ ನೀನು, ಇವಾಗಲೇ ಬಾ ಇಲ್ಲಿ ಇನ್ನೊಂದು ಬಟ್ಲು ಹಾಲು ಕಾಯಿಸ್ಕೊ ನಡಿ, ನನ್ನ ಎದುರಿಗೆ ಕುಡಿಸು ಶಿವನಿಗೆ ಅಂತಾನೆ. ಆಯ್ತಪ್ಪ ಅಂತ ಹೇಳ್ಬಿಟ್ಟು ಮತ್ತೊಂದು ಬಟ್ಲಲ್ಲಿ ಹಾಲನ್ನು ಕಾಯಿಸ್ಕೊಂಡು ಬಂದು ಮತ್ತೆ ಶಿವನಿಗೆ ಪೂಜೆಯನ್ನು ಮಾಡಿ ನೈವೇದ್ಯಕ್ಕೆ ಹಾಲನ್ನು ಇಡ್ತಾರೆ. ಹಾಗೂ ಅದೇ ಪ್ರಕಾರ ಶಿವ ಬಂದು ಹಾಲು ಕುಡಿಯಲ್ಲ, ಎಲ್ಲರೂ ಇರ್ತಾರೆ, ಜನಗಳೆಲ್ಲ ಇರ್ತಾರಲ್ಲ, ಹಾಗೆ ಶಿವನ ಹಾಲು ಕುಡಿಯಲ್ಲ. ಹಾಗೆ ಹೇಳ್ತಾಳೆ ಅವಳು, ನೋಡ್ದ ಅವರಪ್ಪ ಹೇಳ್ತಾನೆ, ನೋಡು ನೀನು ಸುಳ್ಳು ಹೇಳಿದೀಯಾ, ನೋಡಿ ಹಾಲೇ ಕುಡಿತಾ ಇಲ್ಲ ಶಿವ, ಸುಳ್ಳು ಹೇಳಿ ಬಂದಿದ್ಯಾ, ನೀನೇ ಕುಡ್ದಿದ್ಯಾ ಅಂತ ಹೇಳ್ತಾನೆ. ಇಲ್ಲಪ್ಪ, ನಾನು ಆಗ ಬಂದಾಗ ಶಿವ ಕುಡ್ದ ಕಣಪ್ಪ ಅಂತ ಹೇಳ್ತಾನೆ. ಮತ್ತೆ ಇವಾಗ ಕುಡಿಸು ನೋಡೋಣ ಅಂತ ಕೇಳ್ತಾನೆ. ಆಗ ಅವಳು ಮತ್ತೆ ಶಿವನಿಗೆ ಹೇಳ್ತಾಳೆ, ನೋಡಪ್ಪ ನನ್ನೆಲ್ಲರೂ ಶಿವ ಹಾಲು ಕುಡ್ದಿಲ್ಲ, ನೀನು ಸುಳ್ಳು ಹೇಳ್ತಿದ್ಯಾ ಅಂತಾರೆ ಕಣಪ್ಪ, ನೀನು ಈಗ ಹಾಲನ್ನು ಕುಡಿಯಪ್ಪ, ಇಲ್ಲ ಅಂದರೆ ನಾನು ಮತ್ತೆ ಕಂಬಕ್ಕೆ ತಲೆನ ಚಚ್ಕೊಂಡು ನಾನು ಸತ್ತೋಗ್ತೀನಿ ಅಪ್ಪ ಅಂತ ಹೇಳಿ ಮತ್ತೆ ಅವಳು ತಲೆನ ಚಚ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಮತ್ತೆ ಶಿವ ಏನು ಮಾಡ್ತಾನೆ, ಶಿವಲಿಂಗದಿಂದ ಪ್ರತ್ಯಕ್ಷರಾಗ್ಬಿಟ್ಟು ಮತ್ತೆ ಹಾಲನ್ನು ಕುಡಿತೇನೆ. ಆಗ ಅಲ್ಲಿ ಊರಿನಲ್ಲಿರ್ತಕ್ಕಂಥ ಜನಗಳೆಲ್ಲ ನೆರೆದಿರ್ತಾರೆ, ಅವರಪ್ಪನೂ ಇರ್ತಾರೆ, ಎಲ್ಲ ನೋಡಿ ಆಶ್ಚರ್ಯ ಆಗುತ್ತೆ. ಅಯ್ಯೋ ಶಿವ ಪ್ರತ್ಯಕ್ಷನಾದ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತೆಲ್ಲ ಧ್ಯಾನ ಮಾಡಿ ಎಲ್ಲ ನಮಸ್ಕಾರ ಮಾಡೋಷ್ಟರಲ್ಲಿ ಆ ಕೊಡಗೂಸನ್ನ ಶಿವಲಿಂಗದೊಳಗೆ ಶಿವ ಅಪ್ಕೊಂಡು ಅವಳನ್ನ ತನ್ನ ಇದಿಲ್ಲಿ ಶಿವಲಿಂಗದೊಳಗೆ ಕರ್ಕೊಂಡ್ಬಿಡ್ತಾನೆ. ಎಲ್ಲರಿಗೂ ಆಶ್ಚರ್ಯ, ಎಂಥ ಭಕ್ತಿ ಎಂಥ ಭಕ್ತಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಅವ್ರಿಗೆ ಊರಿಗೆಲ್ಲ ನನಗೆ ಹೆಸರು ಬರುತ್ತೆ, ಕೋಳೂರ ಕೊಡಗೂಸು ಅಂತೇಳಿ ಅವಳ ಹೆಸರು ಆ ಒಂದು ಊರಲ್ಲಿ ಇದುವರೆಗೂ ಸಹ ಅವಳ ಹೆಸರಿನಿಂದಲೇ ಕರೀತಾರೆ. ಎಂಥ ಭಕ್ತಿ ಇವಳು ಅಂತ ಹೇಳ್ಬಿಟ್ಟು. ಮಕ್ಕಳ, ನಮಗೆ ನಿಜವಾದ ಭಕ್ತಿ ಇರಬೇಕು, ಆಡಂಬರದ ಭಕ್ತಿ ಇರಬಾರ್ದು. ನಮ್ಮ ಮನಸ್ಸಲ್ಲಿ ಯಾವುದೇ ಒಂದು ದೇವರನ್ನು ಪೂಜೆ ಮಾಡಲಿ, ಮನಸ್ಸಿನಿಂದ ನಾವು ಪೂಜೆಯನ್ನು ಮಾಡಬೇಕು, ಅದು ಸಫಲವಾಗುತ್ತೆ ಅಂತೇಳಿ ನಾವು ಈ ಕಥೆಯಿಂದ ತಿಳ್ಕೊಳ್ಳೋಣ. ಕಥೆ ತುಂಬ ಚೆನ್ನಾಗಿತ್ತಲ್ವಾ?